ದಕ್ಷಿಣ ಕನ್ನಡ ಹಾಲು ಉತ್ಪಾದಕರ ಒಕ್ಕೂಟವು ಆಗಸ್ಟ್ ಒಂದರಿಂದ ಪಶು ಆಹಾರದ ಕ್ವಿಂಟಲ್ ಒಂದಕ್ಕೆ ಐವತ್ತು ರೂಪಾಯಿ ಸಬ್ಸಿಡಿ ನೀಡಲಿದೆ ಎಂದು ಒಕ್ಕೂಟದ ಅಧ್ಯಕ್ಷರಾದ ಸುಚರಿತ ಶೆಟ್ಟಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಹೈನುಗಾರಿಕೆಯಲ್ಲಿ ಲಾಭ ಇಲ್ಲದ ಕಾರಣ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಸು ಸಾಕಾಣಿಕೆಗೆ ರೈತರು ಹಿಂದೇಟು ಹಾಕುತ್ತಿರುವ ಹಿನ್ನೆಲೆಯಲ್ಲಿ ದಕ್ಷಿಣ ಕನ್ನಡ ಸರ್ಕಾರಿ ಹಾಲು ಉತ್ಪಾದಕರ ಒಕ್ಕೂಟವು ಆಗಸ್ಟ್ ಒಂದರಿಂದ ಕ್ವಿಂಟಲ್ ಒಂದಕ್ಕೆ ಐವತ್ತು ರೂಪಾಯಿನಂತೆ ಸಬ್ಸಿಡಿ ನೀಡಲಿದೆ ಎಂದು ಒಕ್ಕೂಟದ ಅಧ್ಯಕ್ಷ ಸುಚರಿತ ಶೆಟ್ಟಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ನಾವು ಈ ಜಿಲ್ಲೆಯಲ್ಲಿ, ಬೇರೆ ಜಿಲ್ಲೆಗಳಲ್ಲಿ ಈಗ ಹೈನುಗಾರಿಕೆ ಕೆಲವೊಂದು ಜಿಲ್ಲೆಗಳಲ್ಲಿ ಹೆಚ್ಚಾಗ್ತಾ ಇದೆ. ಅಲ್ಲಿ ಹಸಿರು ಹುಲ್ಲು, ಬೇರೆ ಬೇರೆ ರೀತಿಯ ಹೈನುಗಾರಿಕೆಗೆ ಆ, ಬೇಕಾದ ಪೂರಕವಾದಂತ ಆ, ಆಹಾರಗಳು ಸಿಗ್ತಾ ಇದೆ. ಇಲ್ಲಿ ತಮ್ಗೆ ಗೊತ್ತಿದೆ, ವಾತಾವರಣ ಬಿಸಿಲು, ಆಮೇಲೆ ತೀರಾ ನೀರು, ಆ, ಮಳೆಗಾಲ ಮಳೆಗಾಲ ಭೂಮಿಯ ಇದು ಎಂತ ಹೇಳ್ತಾರೆ, ಆ, ಆರು ತಿಂಗಳು ಕೂಲಿ ಆಳುಗಳ ಸಮಸ್ಯೆ, ಆ, ಮತ್ತೆ ಹಿಂಡಿಯನ್ನೇ ನಾವು ಹೆಚ್ಚು ಮಾಡೋದ್ರಿಂದ ಉತ್ಪಾದನಾ ವೆಚ್ಚ ಜಾಸ್ತಿ. ನಮ್ಮಲ್ಲಿ ಹಸಿರು ಹುಲ್ಲುಗಳಿಲ್ಲ. ಇದಕ್ಕೋಸ್ಕರ ನಾವು ನಮ್ಮ ಜಿಲ್ಲೆಯಲ್ಲಿ ನಮ್ಗೊಂದು ಐದು ರೂಪಾಯಿ ಸಿಗದಿದ್ರೆ ನಮ್ಮ ಅದೇ ನಮ್ಮ ಇವತ್ತು ಐದೂವರೆ ಲಕ್ಷ ಬೇಕು ಒಂದು ದಿನಕ್ಕೆ, ಮೂರುವರೆ ಮೂರು ಅರವತ್ತು ಲಕ್ಷ ಲೀಟರ್ ಹಾಲು ಉತ್ಪಾದನೆ ಆಗ್ತಾ ಇದೆ. ಇದು ಬೇಕು. ಅದಕ್ಕೋಸ್ಕರ ಇಂಡಿಯಾ ಸಬ್ಸಿಡಿ ದಲ್ಲಿ ಒಂದು ಬ್ಯಾಗಿಗೆ ಇಪ್ಪತ್ತೈದು ರೂಪಾಯಿ, ಅಂದ್ರೆ ಎರಡು ಕ್ವಿಂಟಲ್, ಒಂದು ಕ್ವಿಂಟಲ್ ಎರಡು ಬ್ಯಾಗ್ ಐವತ್ತು ರೂಪಾಯಿ.
ಐವತ್ತು ರೂಪಾಯಿಗೆ ಕಡಿಮೆ.
ನಾವು ಬರುವ ತಿಂಗಳಿಂದ ಇದು ಮಾಡ್ತೀವಿ.
ಒಂದು ಕೆಜಿ ಇಪ್ಪತ್ತೈದು.
ಹೌದು.
ಹೌದು ಹೌದು.
ಅದರ ಹೊರೆ ತಮ್ಮ ಗಮನಕ್ಕೆ, ಮಾಧ್ಯಮ ಸ್ನೇಹಿತರ ಗಮನಕ್ಕೆ, ಅದಕ್ಕೆ ಹೊರೆ ಎಷ್ಟು ಅಂತ ಹೇಳಿದ್ರೆ ಒಂದು ತಿಂಗಳಿಗೆ ಮೂವತ್ತು ಲಕ್ಷ ರೂಪಾಯಿ. ಮೂವತ್ತು ಲಕ್ಷ ರೂಪಾಯಿ ನಾವು ಸಬ್ಸಿಡಿಯನ್ನು ಇಂಡಿಯಾ ರೂಪದಲ್ಲಿ ಕೊಡ್ತೇವೆ. ನಮ್ಮ ಎಲ್ಲ ಆಡಳಿತ ಮಂಡಳಿ, ನಮ್ಮ ಎಂ ಪಿ ಅವರೆಲ್ಲ ಒಂದು ಒಗ್ಗಟ್ಟಿನ ಒಂದು ನಿರ್ಣಯದಂತೆ ನಾವು ಈ ಜಿಲ್ಲೆಯ ಹೈನುಗಾರರ ಹಿತದೃಷ್ಟಿಯಿಂದ, ಹೈನುಗಾರಿಕೆಯಲ್ಲಿ ಸ್ವಲ್ಪ ಚಟುವಟಿಕೆ ಆಗಬೇಕು ಅನ್ನೋ ದೃಷ್ಟಿಯಿಂದ ಕೊಡ್ತಾ ಇದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಉಪಾಧ್ಯಕ್ಷ ಎಸ್ ಬಿ ಜಯರಾಮ್ ರಾಯ್, ನಿರ್ದೇಶಕರಾದ ಕಾಪು ದಿವಾಕರ್ ಶೆಟ್ಟಿ, ನಾರಾಯಣ ಪ್ರಕಾಶ್, ಪದ್ಮನಾಭ, ಸುಧಾಕರ್ ರೈ, ಸದಾಶಿವ, ನರಸಿಂಹ ಕಾಮತ್, ಕಮಲಾಕ್ಷ, ಸವಿತಾ ಎನ್ ಶೆಟ್ಟಿ, ಸ್ಮಿತಾ ಶೆಟ್ಟಿ, ಸುಭದ್ರಾ ರಾವ್, ವ್ಯವಸ್ಥಾಪಕ ನಿರ್ದೇಶಕರಾದ ವಿವೇಕ್, ಡೇರಿ ಮಾರುಕಟ್ಟೆ ಮುಖ್ಯಸ್ಥ ರವಿರಾಜ್ ಉಡುಪ ಉಪಸ್ಥಿತರಿದ್ದರು.